ಉದ್ಘಾಟಕರಾಗಿ ಆಗಮಿಸಿದ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಸೋಮಶೇಖರ್ ಗೋನಾಯಕ್ ಅವರು ಹಾಗೂ ಅಧ್ಯಕ್ಷತೆ ವಹಿಸಿದ ಹಿರಿಯ ಅಣ್ಣನವರಾದ ಶ್ರೀಕಾಂತ್ ತಡಕಲ್ ಸರ್ ಅವರು ಹಾಗೂ ಸಂಗಮೇಶ್ ನಾಗನಹಳ್ಳಿ ಅವರು ಹಾಗೂ ಕೋಟ್ನೂರು ಗ್ರಾಮದ ಎಲ್ಲ ಸದಸ್ಯರು ಹಾಗೂ ಈ ಪದಗ್ರಹಣ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಹಾಗೂ ಅತಿಥಿಗಳು, ಏನಿವತ್ತು ಈ ಪದಗ್ರಹಣ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿ ಹಾಗೂ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ. ಹಾಗೂ ಮಲ್ಲಿನಾಥ್ ನಾಗನಹಳ್ಳಿ ಅವರು ಬಹಳ ನಯ ವಿನಯ ಹಾಗೂ ಎಲ್ಲರ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯ ಇದ್ದಂಥ ವ್ಯಕ್ತಿ ಮಲ್ಲಿನಾಥ್ ನಾಗನಹಳ್ಳಿ ಅವರು.
ಸಮಾರಂಭದ ಉದ್ಘಾಟನೆ ಕಲಬುರಗಿ ಅಗ್ರ ಜಿಲ್ಲೆಯ ಅಧ್ಯಕ್ಷ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಸೋಮಶೇಖರ್ ಅವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಪ್ರಾಥಮಿಕ ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರವರೇ ಹಾಗೂ ನಮ್ಮ ಈ ಸಂಚಾಲಕ ಸಮಿತಿಯ ಎಲ್ಲ ಸದಸ್ಯರುಗಳೇ, ಸಹೋದರ ಸಂಗಮೇಶ್ವರವರೇ, ಶ್ಯಾಮರಾವ್ ನಾಟಿಕರವರೇ ಹಾಗೂ ಈ ಸಭೆಯಲ್ಲಿದ್ದಂಥ ಎಲ್ಲ ಸಹಕಾರ ಬಂಧುಗಳೇ, ರೈತರೇ, ಎಲ್ಲರೂ. ಯಾವುದೇ ಕಾರ್ಯಕ್ರಮ ಸಣ್ಣದಿರಲಿ ದೊಡ್ಡದಿರಲಿ, ವರ್ಷದಲ್ಲಿ ಹಲವಾರು ಹಬ್ಬಗಳು ಬಂದರೂ ಸಣ್ಣ ದೊಡ್ಡ ಅಂತಿಲ್ಲ. ಯಾರ್ಯಾರಿಗೆ ಅವಶ್ಯಕತೆ ಅವ, ಯಾರ್ಯಾರಿಗೆ ಸಂಬಂಧಗಳವ, ಅವರಿಗೆ ಅದು ದೊಡ್ಡರಿಗೆ ಆಗ್ತದೆ. ನಮಗೂ ನಾವೆಲ್ಲ ಸಹಕಾರಿ ಬಂಧುಗಳವ. ಅದರಾಗ ವಿಶೇಷವಾಗಿ PKPS ರೈತರಿಗೆ ಸಾಲ ಕೊಡೋದು ತಗೊಳ್ಳೋದು ಅಂತಕ್ಕಂಥ ಭಾವ ಅಷ್ಟಕ್ಕೆ ತಿಳ್ಕೊಂಡ ಜನರೇ ಬಹಳ ಜನ. ಸುಮಾರು ಭಾರತ ಸ್ವಾತಂತ್ರ್ಯ ಬಂದ ಹಿಡಿದ್ರು, ಬಂದಕ್ಕಿಂತ ಮೊದಲಂತೂ ಕೋವಿಡ್ ಸುಧಾರಣೆಗೂ ಅದಕ್ಕಿಂತ ಮೊದಲ ನೆಹರು ಕಾಲದಲ್ಲೆಲ್ಲ ಹುಟ್ಟಿದ್ದು ಮಾಡಿದ್ದು ಎಲ್ಲ ಸಾಕಾರ ಬರ್ತಾರೆ. ಬರೀ ಇಷ್ಟಕ್ಕೆ ಅಂತಲ್ಲ, ಸಹಕಾರ ಇಲಾಖೆಯಲ್ಲಿ ಪ್ರತಿಯೊಂದಕ್ಕೂ ಸಹಕಾರ ಸಂಸ್ಥೆಗಳಾಗ್ತಕ್ಕಂಥವ.
ಅಧ್ಯಕ್ಷತೆ ವಹಿಸಿದಂಥ ಈ ಸಂಘದ ಅಧ್ಯಕ್ಷರಾದಂಥ ಮಲ್ಲಿನಾಥ್ ನಾಗನಹಳ್ಳಿ ಅವರೇ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಆಗಮಿಸಿದಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, PLD bank ಅಧ್ಯಕ್ಷರಾದಂಥ ಶ್ರೀ ಹಿರಿಯರಾದಂಥ ಶ್ರೀಕಂಠ ತಡ್ಕಲ್ ಅವರೇ, ಶ್ಯಾಮ್ ನಾಟಿಕರ್, ವೇದಿಕೆ ಮೇಲೆ ಕೂತಂಥ ಗೌಡ್ರೆ, ನಮ್ಮ ಆತ್ಮೀಯ ಮಿತ್ರರು ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಸಂಗಮೇಶ್ ನಾಗನಹಳ್ಳಿ ಅವರೇ, ನಂದಿಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಆತ್ಮೀಯ ಮಿತ್ರರಂತ ಪವನ್ ಹೊಳಕಿಯವರೇ, ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯರೇ, ಇಲ್ಲಿ ನಿರ್ದೇಶಕರೇ, ಎಲ್ಲ ಆತ್ಮೀಯರೇ. ಚುನಾವಣೆ ಮಾಡ್ಬೇಕಾದ್ರೆ ಸಿದ್ಧತೆ ಬೇಕು. ಒಮ್ಮೆ ತಕ್ಷಣ ಬಂದೊಮ್ಮೆ ಅಧ್ಯಕ್ಷ ಆಗ್ತೀನಿ, ಡೈರೆಕ್ಟರ್ ಆಗ್ತೀನಿ ಅಂದ್ರಲ್ಲ, 6 ತಿಂಗಳಿಂದ ವರ್ಷದಿಂದ ಅದಕ್ಕೆ ಮೆಂಬರ್ಶಿಪ್ ಮಾಡ್ಕೋತ ನಾವೆಲ್ಲ ಪ್ರಯತ್ನ ಪಟ್ಟರೆ ಅಲ್ಲಿ ಎಲೆಕ್ಷನ್ ಆಗ್ತದ ಅಂತ ಒಂದು ಹೇಳಿದ್ರು. ಎರಡನೇ ವಿಷಯ ಏನ್ ಹೇಳಿದ್ರು ಅಂದ್ರೆ, ಒಂದ್ಸಲ ಅಧ್ಯಕ್ಷರಾದ ಮೇಲೆ ಆಯ್ತು, ಪಕ್ಷ ಪಂಕ ಎಲ್ಲ ಮರ್ತು ಬಿಡ್ಬೇಕು, ನಮ್ಮ ಸಂಘದ ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡ್ಬೇಕು ಅಂತ ಹೇಳಿ ಅವಾಗ ಹೇಳಿ ಎರಡನೇ ಉದ್ದೇಶ ಸ್ವಲ್ಪ ವಿವರವಾಗಿ ಹೇಳಿದ್ರು ಅವ್ರು ಪಂಚಾಯತಿ. ಅವರೊಂದು ವಿಶೇಷ ಇನ್ನೊಂದು ಹೇಳ್ಬಿಡ್ತೀನಿ. ಅವರು ನಾವು ಮಂಡಲ ಪಂಚಾಯತಿ ಸದಸ್ಯರು, ನಾನು ಮಂಡಲ ಪ್ರಧಾನ ಆದೆ. ಇವ್ರು ಪ್ರಧಾನ ಆಗಬಾರ್ದಂತೆ ಇಡೀ ಜನ ತಪ್ಪಿಸಿ ಇವ್ರಿಗೆ ವಿರೋಧ ಪಕ್ಷ ನಾಯಕ ಮಾಡಿದ್ರು. ಆ ವಿರೋಧ ಪಕ್ಷ ನಾಯಕರು ಒಂದು ಸ್ಥಾನಮಾನ ಕೊಟ್ರು. ಏನಂತಂದ್ರೆ, ಒಂದ್ ಎಮ್ಮೆ ಹರಾಜ್ ಆಗ್ಲಿಲ್ಲ ಅಂತ ಹೇಳಿ ಸ್ಟ್ರೈಕ್ ಕೂತರು, ಲಂಕೇಶ್ ಪೇಪರ್ದಾಗೆಲ್ಲ ಬಂತು, ಪಂಚಾಯತಿದಾಗನು ವಿರೋಧ ಪಕ್ಷ ಆಗ್ತದ ಅಂತ ಹೇಳಿ ತೋರಿಸ್ಕೊಟ್ಟವ್ರು ಇವರು. ಅದಕ್ಕೆ ನಾವು ಮಾಗೋದವ್ರಿಗೆ ಅಂದ್ರೆ ಸ್ವಲ್ಪ ಮೊದಲೇ ಭಾಳ ಶಾಣೆರಿದ್ದೀರಿ ಅಂತೇಳಿ ಅದ್ರಾಗ ಇವರು ವಿಶೇಷವಾಗಿ ಅಂದ್ರೆ ಒಂದೊಂದು ವಿಷಯಕ್ಕೂ ಪ್ರತಿಯೊಂದು ವಿಷಯಕ್ಕೂ ಗಂಭೀರವಾಗಿ ತಗೊಂಡು ಅದಕ್ಕೆ ತಳ ಮುಡ್ಸೋದಕ್ಕೆ ಬಿಡ್ಲಾರ್ದಂಥವ್ರು ಶ್ರೀಕಾಂತ್ ತಡ್ಕಲ್ ಅವರು. ಭಾಳ ಈ ವಯಸ್ಸಾದ್ರೂ ಕೂಡ ಈ PLD bank ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಾರೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಮಾಡಲು ಸಹಕರಿಸಿದ ಎಲ್ಲ ನನ್ನ ನಿರ್ದೇಶಕರುಗಳಿಗೂ ಹಾಗೂ ರಾಜಕೀಯ ಮುಖಂಡರಿಗೂ ಹಾಗೂ ನಮ್ಮ DCC bank ಅಧ್ಯಕ್ಷರಾದ ಶ್ರೀ ಸಹೋದರ ಗೋನಾಯಕ್ ಅಣ್ಣವರಿಗೂ ಮತ್ತು PLD ಬ್ಯಾಂಕಿನ ಅಧ್ಯಕ್ಷರಾದ ಸಿದ್ಧಕಾಂತ್ ಅಣ್ಣವರಿಗೂ ಹಾಗೂ ನಮ್ಮ ಶ್ಯಾಮ್ ನಾಟಿಕರ್ ಅಣ್ಣರಿಗೂ, ಪವನ್ ಕುಮಾರ್ ಒಳಕೇರಿಯವರಿಗೂ ಹಾಗೂ ನಮ್ಮ ಸಹೋದರ ಭೀಮಾಶಂಕರ್ ನಂದಿಪುರ ಅಣ್ಣನವರಿಗೂ ಹಾಗೂ ಇನ್ನೂ ನಾಗೇಂದ್ರಪ್ಪ ಶರ್ಮಾ, ಪ್ರಕಾಶ್ ಮಲ್ಲಾಬದಿ, ನಮ್ಮ ಮಹಾದೇವ್ ಶೀನೂರ್ಕರು, ರಾಜೇಂದ್ರ ಚೌಕಿ, ರೇವಣಸಿದ್ದಪ್ಪ ಕಟ್ಟಿಮನಿ, ನಾಗೇಂದ್ರಪ್ಪ ಗಚ್ಚಿನಮನಿ, ಶಿವಪುತ್ರ ಶವಂತಗಿರಿ, ಹುಸ್ನಯ್ಯ ಗುತ್ತೇದಾರ್, ಶರಣು ಕರೇಕಲ್, ಅಣ್ಣಾರಾವ್ ಜಾಫರ್ ಅವರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಇಂದು ನನ್ನ ಪದಗ್ರಹಣಕ್ಕೆ ಎಲ್ಲರೂ ಆಶೀರ್ವಾದಿಸಿದ್ದೀರಿ. ಇನ್ನು ಮುಂದೆ ಕೂಡ ತಮ್ಮ ಆಶೀರ್ವಾದ ಹೀಗೆ ನನ್ನ ಮೇಲೆ ಇರಲಿ. ಒಳ್ಳೆಯ ಒಂದು ಇದರ ಸಂಸ್ಕಾರದಿಂದ ಈ ಸಂಸ್ಥೆ ನಡೆಸಲು ಧೈರ್ಯ ಸ್ಥೈರ್ಯ ನಿಮ್ಮದು ಇರಲಿ ಅಂತ ಬೇಡಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.